ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಲ್ಲ. ಅವರ ಹೇಳಿಕೆಗಳನ್ನು ಇವತ್ತು ಬೆಳಗ್ಗೆ ಕೂಡ ಪತ್ರಿಕೆಗಳಲ್ಲಿ ಗಮನಿಸಿದ್ದೇನೆ. ಬಹುಶಃ ವಿದ್ಯಾವಂತ ಶಾಸಕರು, ವಿದ್ಯಾವಂತ ಮಂತ್ರಿಗಳಿಗೆ ಪ್ರಜ್ಞೆ ಇಲ್ಲ ಅನ್ನುವಂಥದ್ದನ್ನು ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಹೇಳಿರ್ತಕ್ಕಂಥದ್ದು, ಇವರು ಹಿಂದೆ ಶಾಸಕರಿದ್ದಂಥ ಸಂದರ್ಭದಲ್ಲಿ ಇವ್ರ ಮನೆಯಿಂದ ಯಾವುದು ತಂದು ಹಾಕಲಿಲ್ಲ ಅಂತ. ಬಹುಶಃ ಅವರ ಹೇಳಿಕೆಗಳಲ್ಲೇ ಗೊತ್ತಾಗುತ್ತೆ ಇವ್ರಿಗೆ ಪ್ರಜ್ಞೆ ಇಲ್ಲ ಅಂತ. ಯಾಕೆಂದರೆ ಯಾವತ್ತು ನನ್ನ ಹತ್ತಿ ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ನಮ್ಮ ಮನೆಯಿಂದ ತಂದು ಹಾಕಿರ್ತಕ್ಕಂಥ ಫಂಡು ಅಂತ ನಾನು ಹೇಳಿಲ್ಲ. ನಾನು ಆ ಥರ ಹೇಳಿರ್ತಕ್ಕಂಥದ್ದು ಒಂದೇ ಒಂದು ಲೈನ್ ತೋರಿಸ್ಬಿಟ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ.
ವರದಿ ನವೀನ್ ಕಿರಣ್ ಚಿಂತಾಮಣಿ.
ನಾನು ಯಾವತ್ತೂ ಹೇಳಿಲ್ಲ. ಬಟ್ ಇವ್ರಿಗೆ ಅದು ಅಭ್ಯಾಸ ಇತ್ತು, ಇವ್ರಿಗೆ ಅಭ್ಯಾಸ ಇತ್ತು. ಕಳೆದ ನಾನು ಇಲ್ಲಿ ಹದಿನಾರು ವರ್ಷಗಳಿಂದ ನೋಡಿರ್ತಕ್ಕಂಥದ್ದು. ಹಿಂದೆ ಕೂಡ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಇವ್ರು ಯಾವ ರೀತಿ ಮಾತನಾಡ್ತಾ ಇದ್ರು ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಆದರೆ ನಾನು ಕೂಡ ಹದಿನಾರು ವರ್ಷಗಳಿಂದ ಕೂಡ ಗಮನಿಸಿರ್ತಕ್ಕಂಥದ್ರಲ್ಲಿ ನಮ್ಮ ತಾತಂದು, ನಮ್ಮ ನಮ್ಮಪ್ಪಂದು, ನಂದು ನಂದು ಅಂತ ಇವ್ರಿಗೆ ಅಭ್ಯಾಸ ಇರೋದು. ಅದು ನನಗೆ ಆ ರೀತಿ ಅಭ್ಯಾಸ ಇಲ್ಲ. ಇವತ್ತು ನಾನು ಹಿಂದೆ ಕೂಡ ಸಾಕಷ್ಟು ಸಾವಿರಾರು ಬಾರಿ ಹೇಳಿದ್ದೀನಿ, ಜನ ಪ್ರಶ್ನೆ ಮಾಡಬೇಕು. ಯಾಕಂದರೆ ನಾವು ರಾಜ್ಯಕ್ಕೆ ಕೇಂದ್ರ ರಾಜ್ಯಕ್ಕೆ ತೆರಿಗೆಯನ್ನು ಕಟ್ತೀವಿ, ಕೇಂದ್ರಕ್ಕೆ ತೆರಿಗೆಯನ್ನು ಕಟ್ತೀವಿ. ದುಡ್ಡು ನಾವು ಕಟ್ಟೋಂಥ ತೆರಿಗೆ ಹಣದಿಂದ ಒಂದು ಚರಂಡಿ ಆಗಲಿ, ಒಂದು ಲೈಟ್ ಆಗಲಿ, ಒಂದು ರಸ್ತೆ ಆಗಲಿ, ಅಥವಾ ನೀರಾವರಿ ಏನೇ ಮಾಡಿದ್ರು ಕೂಡ ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣದಿಂದ. ನನಗೆ ಆ ಹೇಳಿಕೆಗಳನ್ನು ನೋಡಿ ಒಂದು ಖುಷಿ ಆಗ್ತಾ ಇರೋದೇನೆಂದರೆ, ಇವತ್ತು ಕನಿಷ್ಠ ಈ ಈಗಲಾದರೂ ಪ್ರಜ್ಞೆ ಬಂದಿದೆಯಲ್ಲ ದುಡ್ಡು ಯಾರ್ದು ಅಂತ. ಇದುವರೆಗೂ ಅವ್ರಿಗೆ ದುಡ್ಡು ಯಾರ್ದು ಅಂತ ಗೊತ್ತಿರಲಿಲ್ಲ. ಪಾಪ ಅವರು ನನ್ನ ನಮ್ಮ ತಾತಂದು, ನಮ್ಮ ಅಪ್ಪಂದು, ನಂದು ಇಷ್ಟೇ ಹೇಳ್ತಾ ಇದ್ದಿದ್ದವರು. ಕನಿಷ್ಠ ಈಗ ಆ ಒಂದು ಪ್ರಜ್ಞೆ ಜ್ಞಾನೋದಯ ಆಗಿದೆಯಲ್ಲ, ಜ್ಞಾನೋದಯ ಆಗಿರೋದ್ರಿಂದ ನನಗಂತೂ ಬಹಳ ಖುಷಿ ಆಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ. ಜ್ಞಾನೋದಯ ಆಯ್ತಲ್ಲ, ಈಗಲಾದರೂ ಜ್ಞಾನೋದಯ ಆಯ್ತಲ್ಲ, ಇದು ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣ ಅನ್ನುವಂಥದ್ದು ಅತೀ ವಿದ್ಯೆ ಇರ್ತಕ್ಕಂಥ ಶಾಸಕರು, ಅತೀ ವಿದ್ಯೆ ಇರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಿಗೆ ಈಗ ಜ್ಞಾನೋದಯ ಆಗಿದೆ ಅಂತ ಖುಷಿ ಆಗ್ತಾ ಇದೆ. ಹೇಳಿಕೆಗಳು ಕೊಟ್ಟಾಗ ಆ ಹೇಳಿಕೆಗಳನ್ನ ಸರಿಯಾಗಿ ತಿಳ್ಕೊಳ್ಬೇಕು, ಏನ್ ಹೇಳಿದ್ದಾರೆ ಅಂತ ಅಂತ ನಾನು ಹೇಳಿಲ್ಲ. ಮತ್ತೆ ನಮ್ಮ ಮನೆಯಿಂದ ತಂದು ಫಂಡ್ ಹಾಕಿದ್ದೀನಿ ಅನ್ನುವಂಥದ್ದು ನಾನೆಲ್ಲೂ ಹೇಳಿಲ್ಲ. ಒಂದೇ ಒಂದು ಲೈನ್ ತೋರಿಸಿ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಇವರು ಯಾರ್ದೋ ಇವರು ಇವರ ಹೇಳಿಕೆಗಳನ್ನ ನೋಡಿದ್ರೆ ಯಾರೋ ಪಕ್ಕದಲ್ಲಿ ಹೇಳ್ಕೊಟ್ಟು ಮಾತನಾಡ್ದಂಗಿದೆ. ಈಗ ನಾನು ಆ ಥರ ನನ್ನ ಮನೆಯಿಂದ ತಂದು ಹಾಕಿದ್ದೀನಿ ಅಂದ್ರೆ ಅಂತ ಅಂತ ಹೇಳಿಕೆಗಳನ್ನ ಕೊಡಬೇಕು, ಅಥವಾ ನಾನು ಒಬ್ಬನೇ ಕಡಿದು ಕಟ್ಟೆ ಹಾಕಿದ್ದೀನಿ ಅಂದ್ರೆ ಅಂತ ಹೇಳಿಕೆಗಳು ಹೇಳಬೇಕು.
ಇದು ಸಾರ್ವಜನಿಕರು ನಾವು ಕಟ್ತಕ್ಕಂಥ ತೆರಿಗೆ ಹಣದಿಂದ ಆಗಿ, ಹೌದು, ಎಲ್ರಿಗೂ ಗೊತ್ತಿದೆ. ನಾನೇ ಸಾವಿರಾರು ಸಾರಿ ಹೇಳಿದ್ದೀನಿ, ನಾವು ತೆರಿಗೆ ಕಟ್ಟಿದ ಮೇಲೆ ನಾ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಅನೇಕ ಸಾರಿ ಹೇಳಿದ್ದೀನಿ ನಾನು. ಇವ್ರು ಹೇಳ್ತಾ ಇರಲಿಲ್ಲ. ಇವರು ನಮ್ಮ ತಾತ, ನಮ್ಮಪ್ಪ, ನಾನು ಇಷ್ಟ ಹೇಳ್ತಾ ಇದ್ದಿದ್ದು. ಈಗ ಜ್ಞಾನೋದಯ ಆಗಿದೆ, ಅದು ಖುಷಿ ಆಗ್ತಾ ಇದೆ.
ಹತ್ತು ವರ್ಷ.
ವರ್ಷದಿಂದ ನಾವು ಕೂಡ ಏನೇನು ಮಾಡಿದ್ವಿ, ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರಲ್ಲ, ಹತ್ತು ವರ್ಷಗಳ ಕಾಲದಲ್ಲಿ ಏನೇನಾಗಿದೆ, ಎಷ್ಟು ಫಂಡ್ ಬಂದಿದೆ ಚಿಂತಾಮಣಿ ಕ್ಷೇತ್ರಕ್ಕೆ ಅನ್ನುವಂಥದ್ದು ತಗೊಳ್ಳಿ, ತಗೊಳ್ಳಿ, ಅವ್ರ ಹತ್ರ ತಗೊಳ್ಳಿ. ಸರ್ಕಾರ ಅವ್ರದೇ ಇದೆ. ಏನೇನಾಗಿದೆ ಅನ್ನೋ ಅನ್ನುವಂಥದ್ದನ್ನ ಇವತ್ತು ಗ್ರಾಮೀಣ ಭಾಗದಲ್ಲಿ ನಾವು ಏನೇನು ಮಾಡಿದ್ವಿ ಎಲ್ರಿಗೂ ಗೊತ್ತು, ಜನರಿಗೆ ಗೊತ್ತಿದೆ. ಜನರು ಇವ್ರಿಗೆ ಗೊತ್ತಿಲ್ಲ, ಜನರಿಗೆ ಗೊತ್ತಿದೆ. ಇವ್ರಿಗೊಬ್ರಿಗೆ ಗೊತ್ತಿಲ್ಲ ಅಷ್ಟೇ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ.
ಹ್ಞೂ.